ನಿಮ್ಮ ಮೆಸೇಜ್.
ಇದು ಒಂದು ಎಲ್ಲಾ ಜನಬಂಧುಗಳಿಗೂ ನನ್ನ ನಮಸ್ಕಾರ. ಇವತ್ತೊಂದು ವಚನ ಇದೆ, ಹೇಳ್ತೀನಿ, ಬಸವಣ್ಣನವರ ವಚನ. ನೀನೊಲಿದರೆ ಕೊರಡು ಕೊನವರೋದಯ್ಯ, ನೀನೊಲಿದರೆ ಬರಡು ಹಯನಾಗುವುದಯ್ಯ, ನೀನೊಲಿದರೆ ಸಕಲ ಪಡಿಪದ, ನೀನೊಲಿದರೆ ವಿಷವು ಅಮೃತವಾಗುವುದಯ್ಯ, ನೀನೊಲಿದರೆ ಸಕಲ ಪಡಿಪದಾರ್ಥಗಳು ಇದರಲ್ಲಿಪ್ಪವು ಕೂಡಲ ಸಂಗಮ ದೇವ. ಅಂದ್ರೆ ನೀನೊಲಿದರೆ ಕೊರಡು ಕೊನರುವುದಯ್ಯ ಅಂತಂದ್ರೆ, ಕೊರಡು ಅಂತಂದ್ರೆ ಕೊಡ್ಡು ಇರ್ತಲ್ರಿ, ಕಡ್ದಾಕಿದ ಕೊಡ್ಡು ಮರ, ಅದನ್ನು ಅದ್ರಲ್ಲಿ ಚಿಗುರು ಚಿಗುರ್ತದ. ಅವನು ದೇವ್ರು ಒಲ್ದ್ರೆ, ಪರಮಾತ್ಮ ಒಲ್ದ್ರೆ ಆ ಕೊರಡು ಕೊಡ್ಡು ಬಿದ್ದ ಕೊಡ್ಡುನು ಚಿಗುರಿಸೋಕಂತ ಶಕ್ತಿ ಅದ. ಬರಡು ಹಯನಾಗುದಯ್ಯ ಅಂತಂದ್ರೆ ಗೊಡ್ಡು ಆಕಳ ಅಲ್ಲಿ ಗುಡ್ಡೆ ಮೇಲೆ ಶಿವನು ಒಲ್ದ್ರೆ, ಅವನ್ ಪರಮಾತ್ಮ ಒಲ್ದ್ರೆ ಬರಡು ಹಯನಾಗುವುದಯ್ಯ. ಮತ್ತೆ ನೀನು ಒಲಿದರೆ ಸ ವಿಷವು ಅಮೃತವಾಗುವುದಯ್ಯ ಅಂತ. ಯಾರಾದ್ರೂ ನಿಮ್ಗೆ ವಿಷ ಕೊಟ್ರು ಅದ್ರ ಅಮೃತವಾಗ ಶಕ್ತಿ ಇದೆ ಅದರಲ್ಲಿ, ದೇವರಲ್ಲಿ. ಅಂದ್ರೆ ದೇವರು ಒಲ್ದ್ರೆ ಮಾತ್ರ. ಇದು ವಚನದ ಅರ್ಥ. ಸಕಲ ಪಡಿ ಪದಾರ್ಥಗಳು ಇದರಲ್ಲಿ ಇಪ್ಪವು ಅಂತಂದ್ರೆ, ಈಗ ಕಬ್ಬಿನಲ್ಲಿ ಸಿಹಿ ಇದೆ, ಮಾವಿನಲ್ಲಿ ಹುಳಿ, ಈ ತರ ಎಲ್ಲ ಸಕಲ ಪಡಿ ಪದಾರ್ಥಗಳನ್ನು ದೇವರದಾನ ಅಂತ ಹೇಳ್ತಾರೆ ಬಸವಣ್ಣವರು. ಇನ್ನೊಂದು ತತ್ವಪದ ಇದೆ, ಒಂದು ತತ್ವಪದ ಒಂದ್ ಎರಡ್ ಲೈನ್ ಹಾಕ್ತೀನಿ, ಹಾಡಾಡ್ತೀನಿ ನೋಡ್ರಿ. ದೇವರ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ, ದೇವರ ಮನೆ ಇದು ಈ ಜಗವೆಲ್ಲ. ಇಷ್ಟೇ ದಿವಸ ಇಷ್ಟೇ ವರುಷ ಇರಬೇಕೆನ್ನುವ ಕಟ್ಟು ಕರಾರು, ಏನಿಹುದೇನೋ ಏನಿಹುದೇನೋ ಅರಿತವರಾರು, ದೇವರ ಮನೆ ಇದು ಈ ಜಗವೆಲ್ಲ. ನಮಸ್ಕಾರ.
ಮುಗೀತು ಸರ್?
ಆಯ್ತು, ಇಷ್ಟೇ.
ಏ, ಇನ್ನೊಂದ್ಸರಿ ಹೇಳಿ, ಚೆನ್ನಾಗಿದೆ ನಿಮ್ ವಾಯ್ಸ್.
ಇದು ಅದು ಲೆಂದಿ ಬಹಳ ದೃಢ ಹಾಡಿದೆ ಅದು ಹಾಡ್ಬೇಕಂದ್ರೆ ಅದು ನೆನಪು ಬರ್ತಾ ಇಲ್ಲ ಅದು.
ಹ್ಮ್. ಏ, ನೀವು ಹಂಗೆಲ್ಲ ಹೇಳಿದ್ರೆ ಹೆಂಗೆ? ನೀವೆಲ್ಲ ತಗೊಂಡು ರೆಡಿ ಮಾಡ್ಕೊಂಡ್ ಬರ್ಬೇಕಪ್ಪ. ಹ್ಮ್.
ಇಲ್ಲ, ಬರಕ್ ಲೇಟ್ ಆಯ್ತು ನನ್ಗೆ.
ಹ್ಮ್.
ಅಂದ್ರೆ ಈಗ ನಾವು ಇದೆಲ್ಲಾ ಒಂದು ದೇವ್ರ ಮನೆ, ಇಲ್ಲಿ ನಾವು ಬಾಡಿಗೆಗೆ ಅಷ್ಟೇ ಬಂದಿದ್ವಿ, ನಾಟಕ ಮಾಡಕ್ ಬಂದಿದ್ವಿ ಅಷ್ಟೇ. ನಮ್ಮ ಪಾತ್ರವನ್ನ ಮಾಡ್ಕೊಂಡು ಹೋಗ್ಬೇಕಷ್ಟೇ. ನನ್ನ ನಾನೇ ಕಟ್ಸೀನಿ ಮನೆ, ನಾನೇ ಹುಟ್ಸೀನಿ, ನಾ ಯಾವಾಗ ಏನಾಗ್ತೀವೋ ನಮ್ಗೆ ಗೊತ್ತಿಲ್ಲ. ಸುಮ್ನೆ ಬಂದಿದೀವಿ, ದೇವ್ರ ಧ್ಯಾನ ಮಾಡ್ಬೇಕು, ಹೋಗ್ಬೇಕಷ್ಟೇ. ಇದು ನಂದು, ಇದು ನಿಂದು, ಆ ಆಸ್ತಿ ನಂದು, ಈ ಮನೆ ನಂದು, ಈ ಕಾರ್ ನಂದು, ಏನಿಲ್ಲ ನಮ್ದು ಇಲ್ಲಿ. ಸುಮ್ನೆ ಬಂದಿದೀವಿ ಅಷ್ಟೇ. ಬಂದೀವಿ, ಧ್ಯಾನ ಮಾಡ್ಬೇಕು, ಆತ್ಮ ಶುದ್ಧಿ ಮಾಡ್ಕೊಂಡು ಹೋಗ್ಬೇಕಷ್ಟೇ.
ಅಲ್ಲಿರುವುದು ನಮ್ಮ ಮನೆ, ಇಲ್ಲಿ ಬಂದೆವು ಸುಮ್ಮನೆ.
ಸುಮ್ಮನೆ ಅಷ್ಟೇ.
ಎಸ್, ಪದ್ಮಾ ಮಾಸ್ಟರ್ ಮಾತಾಡಿ.
ಪದ್ಮ ಮಾಸ್ಟರ್ ತುಂಬಾ ಚೆನ್ನಾಗಿತ್ತು ಸರ್. ನಮಸ್ತೆ ಸರ್. ನಮಸ್ತೆ. ಅವ್ರು ಹೇಳಿದ್ರು ಸರ್ ದೇವರ ಮನೆ ಅಂತ ಬಂದಿದ್ದೇವೆ, ಇಲ್ಲಿ ಹೋಗ್ತಾ ಇರ್ತೀವಿ ನಾವ್, ಏನು ಹೊತ್ಕೊ ಹೋಗೋದಿಲ್ಲ, ತಗೊಂಡ್ ಹೋಗಲ್ಲ, ತರೋದು ಇಲ್ಲ. ತುಂಬಾ ಚೆನ್ನಾಗಿ ಹೇಳಿದ್ರು ಸರ್ ದೇವ್ರ ಮನೆ ಅಂತ. ನೀವು ಕೂಡ ಚೆನ್ನಾಗಿ ಪಾರಾಯಣ ಮಾಡ್ತಾ ಇದ್ದೀರ. ಭಗವದ್ಗೀತೆ ಎಷ್ಟು ಚೆನ್ನಾಗಿ ಇದೆ ಅಂತಂದ್ರೆ ಎಲ್ಲರೂ ಎಲ್ಲರೂ ಯೋಗ ನಿದ್ರೆ ಹೊಟ್ಟೋಗ್ಬಿಡ್ಬೇಕು. ದಿನ ಡೈಲಿ ಯೋಗ ನಿದ್ರೆಗೆ ಹೋಯ್ತಾ ಇರೋದೆ. ಓ ಮುಗ್ದೋಗಿದೆ, ಧ್ಯಾನ ಮುಗ್ದಿದೆ, ಪಾರಾಯಣ ಮಾಡ್ತಾ ಇದಾರೆ ಅಂತ ಆವಾಗ ಈಚೆ ಬರೋದಷ್ಟೇ. ಹಾಗೆ ಇದು ಎಲ್ಲರನ್ನು ಕರ್ಕೊಂಡ್ ಹೋಗ್ತಾ ಇದ್ರಿ, ನೋಡ್ತೀನಿ ಎಲ್ಲಾ ಕಣ್ ಮುಚ್ಕೊಂಡು. ಹಂಗೆ ತುಂಬಾ ಚೆನ್ನಾಗಿ ಅದ್ಭುತವಾಗಿ ನಡ್ಕೊ ಬರ್ತಿದೆ ಸರ್. ಭಗವದ್ಗೀತೆ ತುಂಬಾ ಚೆನ್ನಾಗಿತ್ತು, ಸೂಪರ್. ಎಷ್ಟು ಹೇಳ್ತಾ ಇದ್ರೆ ಇನ್ನೂ ಒಂದ್ ಸ್ವಲ್ಪ ಬೇಕು ಅನ್ಸುತ್ತೆ, ಇನ್ನೂ ಸ್ವಲ್ಪ ಓದಿದ್ರೆ ಆಯ್ತಿತ್ತು ಅಂತ ಅನ್ಸುತ್ತೆ. ಆ ರೀತಿ ತುಂಬಾ ಚೆನ್ನಾಗಿ ಬರ್ತಾ ಇದೆ ಸರ್. ಹೇಳಿದ್ರೆ ತುಂಬಾನೇ ಎಂತ ಎಲ್ಲಾರು ಹೇಳ್ತಾರೆ. ರತ್ನ ಮೇಡಮ್ ಇದ್ರೆ ಮಾತಾಡ್ಸಿ ಅವ್ರನ್ನ, ಅವ್ರು ಕೂಡ ಎಷ್ಟು ಚೆನ್ನಾಗಿ ಹೇಳ್ತಾರ ಸರ್, ಕೃಷ್ಣ ಪರಮಾತ್ಮನೇ ಅವರು ಅಂತ. ಅಷ್ಟು ನೋಡಿದ್ರೆ ಕೃಷ್ಣ ಪರಮಾತ್ಮನೇ ಆಗ್ಬಿಟ್ಟಿರ್ತೀರಿ ಎಲ್ಲಾರು. ಇದ್ರ ಮನದಲ್ಲೂ ನೀವು ಕೃಷ್ಣ ಪರಮಾತ್ಮನೇ ಆಗಿದ್ದೀರ. ಕೃಷ್ಣ ಭಗವದ್ಗೀತೆ ಓದ್ತಾ ಇದ್ದೀರಾ, ಎಲ್ರ ಮನದಲ್ಲೂ ಕೃಷ್ಣ ಪರಮಾತ್ಮನೇ ಇದೀರ ನೀವು. ತುಂಬಾ ಚೆನ್ನಾಗಿ ಅದ್ಭುತವಾಗಿ ನಡ್ಕೊ ಬರ್ತಿದೆ ಸರ್. ಈ ಒಂದು ವೇದಿಕೆ ಅಂತ ಪ್ರತಿಯೊಬ್ಬರಿಗೂನು ಎಷ್ಟು ಅದ್ಭುತವಾದ ಒಂದು ವೇದಿಕೆ ಅಂತಂದ್ರ ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದ್ ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ. ಇದೀಗೆ ತುಂಬಾನೇ ಇದು ಅದ್ಭುತ, ಮುಂದೆ ಉನ್ನತ ಮಟ್ಟಕ್ಕೆ ತಗೊಂಡ್ ಹೋಗ್ಲಿ ಅಂತ ನಿಮ್ಗೆ ಹೇಳ್ಕೊಳ್ತೀನಿ. ನಡೆಸ್ಕೊಂತ ಹೋಗ್ತಾ ಇರಿ, ಪ್ರತಿಯೊಬ್ರನ್ನು ಬರ್ಲಿ ಈ ಒಂದ್ ಗುಡಕೇಸ್ಗೆ ಅಂತ ನಾನು ಹೇಳ್ತಾ ಇರ್ತೀನಿ. ಸುಮಾರು ಜನ ಕೇಳಿದ್ದೀನಿ ನಾನು, ಆ ಬನ್ನಿ ಗುಡಕೇಶ ತುಂಬಾ ಚೆನ್ನಾಗಿದೆ ಬನ್ನಿ ಅಂತ. ಆಯ್ತು ಆಯ್ತು ಅಂತ ಹೇಳ್ತಾರೆ. ನಾನು ಯಶೋಧ ಮೇಡಮ್ ಮಾತಾಡ್ಕೊತ ಇರ್ತೀವಿ, ಎಷ್ಟ್ ಚೆನ್ನಾಗಿ ಕೊಡ್ತಾರೆ ಸರ್ ಅರುಣ್ ಸರ್ ಅಂತ. ಹಾಗೆ ರತ್ನಮ್ಮ ಕೂಡ ಮಾತಾಡ್ಕೊತ ಇರ್ತೀವಿ, ಅವ್ರು ಕೂಡ ಹ್ಯಾಂಡ್ ರೈಸ್ ಮಾಡಿ ಸರ್ ಮಾತಾಡ್ಸಿ ಚೆನ್ನಾಗಿದೆ.
ಇಲ್ಲ.
ಹಾ, ಸುಜಾತ ಮೇಡಮ್ ಅವರು ನೆನ್ನೆ ಅಷ್ಟೇ ಸುಜಾತ ಮೇಡಮ್ ಮಾತಾಡಿದ್ರು, ನೋಡ್ದೆ ನಾನು, ಚಾರ್ಜರ್ ಹಾಕ್ಬಿಟ್ಟಿದ್ದೆ, ನೋಡ್ದೆ, ಆನ್ರೆ ಮತ್ತೆ ತಗೊಂಡ್ ಹಾಕ್ ಆನ್ ಮಾಡ್ಕೊಂಡೆ, ಅಷ್ಟರಲ್ಲಿ ಸುಜಾತ ಮೇಡಮ್ ಹೊಟ್ಟೋದ್ರು. ಹಂಗೆ ತುಂಬಾ ಚೆನ್ನಾಗಿ ನಡ್ಕೊಬರ್ತೀನಿ ಸರ್, ಸೂಪರ್.
ಜಾಯಿನ್.
ಇದು ಹೇಗೆ ನಡ್ಕೊಂಡ್ ಬರ್ಲಿ sir. Okay sir, thank you sir, thank you.
Okay madam, thank you. ಕರ್ಕೊಂಡು ಬನ್ನಿ, ಜಾಸ್ತಿ ಜಾಸ್ತಿ ಜನರನ್ನ ಕರ್ಕೊಂಡು ಬನ್ನಿ.
ಖಂಡಿತ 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 ಮಾಡ್ತೀನಿ ಅದ್ ನಾನು.
ಒಂದು ಟಾರ್ಗೆಟ್ ಇದೆ, ಸಾವಿರ ಸಾವಿರ ಜನ ಇರ್ಬೇಕು ಅಂತ.
ಬರ್ಬೇಕು ನಿಮ್ಮ ಇದ್ರಲ್ಲಿ. ನನ್ಗೂ ಅಷ್ಟೇ ಅದಿರೋದೇ, ನನ್ಗೂ ಅದೇನೆ, ನನ್ನಲ್ಲಿರೋದೇ ನೀವ್ ಹೇಳ್ತಾ ಇದೀರಿ ಅಂತಂದ್ರೆ ಅದಾಗುತ್ತೆ ಅಂತ ನನ್ ಗ್ಯಾರಂಟಿ. ಖಂಡಿತ ಸರ್, ಆಗುತ್ತೆ. ಓಕೆ ಸರ್, thank
ದಿನ ಬರ್ತೀವಿ. ಹಂಗೆ ಜೂಮ್ ಅಲ್ಲಾಡೋಗ್ಬೇಕು ಹಂಗೆ.
ಹೌದು ಹೌದು ಸರ್ ಕೂಡ ಎಷ್ಟ್ ಚೆನ್ನಾಗ್ ಮಾತಾಡ್ತಾರ ಅವ್ರು ಕೂಡ ತುಂಬಾ ಚೆನ್ನಾಗಿ. ನಮಸ್ತೆ ಸರ್.
ನಮಸ್ಕಾರ.
ಓಕೆ ಮೇಡಮ್.
ಹ್ಮ್.
ನಾನು ಇನ್ನೂ ಜಾಸ್ತಿನೇ ಮಾತಾಡೋದು, ನನ್ ಲೇಟ್ ಆಗ್ತದೆ ಮೇಡಮ್ ಬರಕ್ಕೆ, ನನ್ಗೆ ಏನೋ ಇದು ಆಗ್ತಾ ಇಲ್ಲ. ಈಗ ಜಸ್ಟ್ ಬಂದೆ ನಾನು, ಸ್ವಲ್ಪ ಅಲ್ಲಿ ಆ, ಸ್ವಲ್ಪ ವರ್ಕ್ಸ್ ಸ್ವಲ್ಪ ಜಾಸ್ತಿ ಒತ್ತಡ ಇದೆ ಮೇಡಮ್, ಹಂಗಾಗಿ ಅದ ಹಾಡು ಫುಲ್ ಆಡ್ಬೇಕಂತ ಇತ್ತು, ಅದು ಸ್ವಲ್ಪ ಇದಾಗ್ತಿತ್ತು ಮೇಡಮ್.
ಇಲ್ಲ ಇಲ್ಲ. ಹ್ಮ್. ಚೆನ್ನಾಗಿತ್ತು ಸರ್. ಏನ್ ಗೊತ್ತಾ, ಒಂದ್ ಹಾಡಿನ ವೇದಿಕೆನೆ ಮಾಡ್ಬಿಡೋಣ ಬಿಡಿ.
ಹ್ಮ್.
ಹಾಡಿನ ಮುಖಾಂತರ ಪ್ರತಿಯೊಬ್ರು ಬಂದು ಆಡಿ ಭಕ್ತಿಯಿಂದ ಆಡ್ತಾರೆ, ಆಡೋರು ಇದ್ದಾರೆ.
ಹೌದು ಹೌದು.
ಒಂದು ಒಂದು ಅದೊಂದು ಟೈಮ್ ನ ವೇದಿಕೆ.
ಹ್ಮ್.
ಈಗ ಸರ್ ಹೇಳ್ದೆ ತುಂಬಾ ಚೆನ್ನಾಗಿ, ಎಷ್ಟು ಚೆನ್ನಾಗಿ ಧ್ಯಾನ ಆಗುತ್ತೆ ಬನ್ನಿ ಅಂತ. ಸಂಜೆ ಟೈಮು ಆರ್ ಗಂಟೆದ್ ಹಾಕೊಂಡಿದ್ವಲ್ಲ, ಇವತ್ತಂತೂ ಅದ್ಭುತ. ಅಷ್ಟು ಒಂದ್ ನಾಲ್ಕ ಐದು ರೆಕಾರ್ಡ್ ಹಾಕೊಂಡಿದ್ರು. ಎನ್ ಎಷ್ಟು ಚೆನ್ನಾಗಿತ್ತು ಅಂದ್ರೆ ಧ್ಯಾನ ಹಂಗೆ ಎಷ್ಟು ಚೆನ್ನಾಗ್ ಆಗ್ತು ಅಂತ. ಆ ಒಂದು ಹಾಡಿನ ಮುಖಾಂತರನು ಕೂಡ ನಾವು ಶಕ್ತಿ ಪಡಿಬೋದು, ಜ್ಞಾನನೂ ಕೂಡ ಪಡಿಬೋದು.
ಹೌದು.
ಹಂಗೆ ಆ ಹಾಡಿನ ಇದ್ರಲ್ಲೂ ಕೂಡ ನಾವು ಒಂದ್ ಎಂತ ಸಮಸ್ಯೆ ಇದ್ರೂನು ಮರೆಯಬಹುದು. ಆ ರೀತಿ ಒಂದು ವೇದಿಕೆನ ಅದನ್ನು ಕೂಡ ಮಾಡ್ತಾ ಮಾಡೋಣ. ಈ ಇನ್ನರ್ ಪವರ್ ಅಲ್ಲಿ ಮಾಡ್ತಾ ಇದ್ದಾರೆ ಹುಡುಗರು ಮೂರ್ ಜನ ಸೇರ್ಕೊಂಡು. ದಿಲೀಪ್ ಕುಮಾರ್ ಇರ್ಬೋದು ಇಲ್ಲೇ, ಇದ್ರಲ್ಲೇ ಇದಾರೆ.
ಇದಾರೆ ಇದಾರೆ.
ದಿಲೀಪ್ ಕುಮಾರ್, ದಿಲೀಪ್ ಅವರು ಈ ಈ ಒಂದು ವೇದಿಕೆಯಲ್ಲಿ ಇರ್ತಾರೆ ನೋಡಿ ಅವರು. ಅವರು ಅದನ್ನ ನಡಿಸ್ಕೊ ಹೋಗ್ತಾ ಇದಾರೆ, ನಾವು ಕೂಡ ಅಲ್ಲಿ ಜಾಯ್ನ್ ಆಗ್ತೀವಲ್ಲ. ಹಾಗಾಗಿ ಅಲ್ಲೂ ಕೂಡ ಒಂದ್ ಹಾಡಿನ ಮುಖಾಂತರ ಬಾನ್ ಬಾನ್ವರ್ ಇಟ್ಕೊಂಡಿದ್ದಾರೆ ನೋಡಿ ನಾಳಿದ್ದು ಅವರು ಕೂಡ.
ಹೌದು. ಹ.
ಹೀಗೆ ಇಲ್ಲೊಂದು ಒಂದು ಅದೊಂದು ಟೈಮ್ ನ ಕೊಡೋಣ, ಸಂಜೆ ಟೈಮ್ ಹಾಡಿನ ರೂಪ್ ರೂಪ್ ಮುಖಾಂತರ ಈ ಒಂದು ವೇದಿಕೆಗ ಆ ಹೆಚ್ಚು ಜನಗಳನ್ನ ತರೋಣ ಅಂತ ಅನ್ಕೋತೇನೆ ಸರ್. ಹಾ, ನೀವೇನ್ ಹೇಳ್ತೀರಾ ಅರುಣ್ ಸರ್?
ಇಲ್ಲ ಇಲ್ಲ, ಮಾಡೋಣ. ನೀವ್ ಏನ್ ಹೇಳ್ತೀರ ಅದಕ್ಕೆಲ್ಲ ಜೈ, ನಮ್ದು ಏನಿಲ್ಲ. ಹ್ಮ್. ಅದು ಅದು ಸ- ಆರರಿಂದ ಏಳು ಗಂಟೆ ಸೆಷನ್ ಇಟ್ಟಿರೋದೇ ಹೊ- ನಾವು ಹೊಸ ಹೊಸ ಮಾಸ್ಟರ್ಸ್ ಅನ್ನ ಕ್ರಿಯೇಟ್ ಮಾಡಬೇಕು ಅಂತ. ಅಂದ್ರೆ ಯಾರಿಗೆ ಬೆಳಿಬೇಕು ಅನ್ನುವ ಒಂದು ಇದಿರ್ತದೆ, ಸಜ್ಜನ ಸಾಂಗತ್ಯ ಮಾಡ್ಬೇಕು ಅನಿಸ್ತದೆ.
ಹೌದು.
ಹ್ಮ್ ಸ್ವ- ಸ್ವಲ್ಪ ಅನುಭವ ಹಂಚಿಕೆ, ಆ ಈ ತರದ ಯಾರೇ ಯಾರಿಗೆಲ್ಲ ಅವಕಾಶಗಳು ಬೇಕಾಗಿದೆ ಅವರಿಗೋಸ್ಕರ ಅಂತಾನೆ ಅದನ್ನ ಇಟ್ಟಿರೋದು.
ಬೇಕು. ಹ್ಮ್ ಹ್ಮ್
ಆದ್ರೆ ಯಾರು ಅದನ್ನ ಅಷ್ಟು ಚೆನ್ನಾಗಿ ಸದುಪಯೋಗ ಮಾಡ್ಕೊಳ್ತಾ ಇಲ್ಲ.
ಹ್ಮ್ ಖಂಡಿತ ಬ- ಆಗುತ್ತೆ ಸರ್, ಖಂಡಿತ. ನೋಡಿ, ಪತ್ರೀಜಿ ಅವರಿದ್ದಾರೆ, ಅವತಾರ್ ಬಾಬಾಜಿ ಅವರಿದ್ದಾರೆ, ಎಷ್ಟು ಚೆನ್ನಾಗಿ.
ಹಾ. ಹ್ಮ್
ನಾನ್ ಕೂಡ ಇಬ್ರಿಗೆ ಗಿಫ್ಟ್ ಕೊಡ್ತಾ ಇದ್ದೀನಿ. ನಾನ್ ಕೂಡ ನಮ್ಮ ಮೇಡಮ್ಗುನು ಮತ್ತೆ ಉಮೇಶ್ ಸರ್ಗುನು ಗಿಫ್ಟ್ ಕೊಡ್ತಾ ಇದ್ದೀನಿ ಇದನ್ ಮಾಡ್ಸಿ ಇಬ್ರಿಗುನು.
ಹ್ಮ್
ಅವ್ರದ್ದು ವೆಡ್ಡಿಂಗ್ ಆನಿವರ್ಸರಿ ಇತ್ತು, ಮತ್ತೆ ಇವ್ರದ್ದು ಬರ್ತಡೇ ಇತ್ತು ನಿನ್ನ.
ಹ್ಮ್
ಇಬ್ರಿಗುನು ಗಿಫ್ಟ್ ಕೊಡ್ತಾ ಇದ್ದೀನಿ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟೋ ಜನ ಅದನ್ನ ಮಾಡ್ಸ್ಕೊತಾ ಇದಾರೆ ಸರ್, ನೀವು ಕೊಟ್ಟಿರೋದು ಎಷ್ಟೋ ಜನ ಮಾಡ್ಸ್ಕೊತಾ ಇದಾರೆ, ಅದನ್ನ ಪ್ರಿಂಟ್ ಮಾಡ್ಸ್ಕೊತಾ ಇದಾರೆ, ಕಳ್ಸಿ ಅಂತ ಹೇಳಿ. ಅದಕ್ಕೂ ತುಂಬಾ ಖುಷಿ ಪಡ್ತಾ ಇದಾರೆ ಅದನ್ನ ನೋಡಿ.
ಹ್ಮ್
ಎಷ್ಟು ಚೆನ್ನಾಗಿದೆ, ಅದ್ಭುತ.
ಹ್ಮ್
ಹಾಗೇನೆ ನಿಮ್ಮ ಒಂದು ಆ ವೇದಿಕೆಯನ್ನು ಕೂಡ ಅದ್ಭುತವಾಗಿರುತ್ತೆ. ಖಂಡಿತ ಮಾಡೋಣ. ಸಂಜೆ ಟೈಮ್ ಅದೊಂದು ದಿನ ತಗೊಳ್ಳಿ, ಯಾವ ದಿನ ಅಂತ ಹೇಳಿ, ಖಂಡಿತ ಹಾಡಿನ ಮುಖಾಂತರ ನಿಮ್ಮ ವೇದಿಕೆನ ಮುಂದೆ ತರೋಣ.
ಹ್ಮ್ ಬರೀ ಜೂಮ್ ಜೂಮಲ್ಲಿ ಅಷ್ಟೇ ಅಲ್ಲ, ಯೂಟ್ಯೂಬ್ ಅಲ್ಲೂ ಮಿಂಚ್ತಾ ಇದೆ ಈಗ.
ಏ ಮಿಂಚು ತುಂಬಾ ಚೆನ್ನಾಗ್ ಬರ್ತಾ ಇದೆ ಯೂಟ್ಯೂಬ್ ಅಲ್ಲಂತೂ ಹೇಳ್ತಾರಲ್ಲ, ಹಾಕೋತೆ ನಾನು ಶೇರ್ ಮಾಡ್ತಾ ಇರ್ತೀನಿ ಸರ್, ನನ್ ಗ್ರೂಪ್ ಹಾಕ್ತಾ ಇರ್ತೀನಿ.
ಯೂಟ್ಯೂಬ್ ಅಲ್ಲಿ ಇಲ್ಲಿ ಯೂಟ್ಯೂಬ್ ಅಲ್ಲಿ ಒಂದ್ ಮೂವತ್ತು ಜನ ಜಾಯಿನ್ ಆಗಿದ್ದಾರೆ ಮಾಸ್ಟರ್ಸ್.
ಖಂಡಿತ.
ಬೆಳಗ್ಗೆವರೆಗೂ ಇಲ್ಲಿ ಹೇಗಿರ್ತಾರೆ ಹಾಗಿರ್ತಾರೆ. ಅಂದ್ರೆ ಬೇಜಾರಾಗಿ ಇಲ್ಲಿ ಜೂಮ್ ಏನಾಗ್ತದೆ, ಆ, ತುಂಬಾ ಜನರಿಗೆ ಸರಿಯಾಗಿ ಜಾಯಿನ್ ಆಗಕ್ಕಾಗಲ್ಲ. ಆಮೇಲೆ ನೆಟ್ವರ್ಕ್ ಚೆನ್ನಾಗಿಲ್ಲ ಅಂದ್ರೆ ಸರಿ ಕೇಳಿಸಲ್ಲ, ಈ ತರ ಎಲ್ಲ ಸಮಸ್ಯೆ ಇರ್ತದೆ.
ಆಗ್ತಾ ಇಲ್ಲ. ಹೌದು.
ಹ್ಮ್ ಯೂಟ್ಯೂಬ್ ಅಲ್ಲಿ ಆದ್ರೆ ಅಷ್ಟು ಇದಾಗಲ್ಲ. ಆಮೇಲೆ ಎಲ್ಲರೂ ಆದಷ್ಟು ಜೂಮ್ ಅಲ್ಲಿ ಜಾಯಿನ್ ಆಗಿ ಟ್ರೈ ಮಾಡಿ ಫಸ್ಟಿಗೆ, ಆಗಿಲ್ಲ ಅಂದ್ರೆ ಯೂಟ್ಯೂಬ್ ಅಲ್ಲಿ ಜಾಯಿನ್ ಆಗಿ.
ಹ್ಮ್ ಖಂಡಿತ. ಹ. ಹ್ಮ್ ಅದೇ ಒಂದ್ ದಿನ ಹೇಳಿ ಯಾವ ದಿನ ಅಂತ ಫಿಕ್ಸ್ ಮಾಡ್ಬಿಡಿ ನೀವು, ಆ ದಿನ ನನ್ಗೆ ಹೇಳಿ ಡೇಟ್ ವಾರ.
ಹ್ಮ್ ಹ್ಮ್
ಹ್ಮ್
ಓಕೆ ಮಾಸ್ಟರ್ಸ್, ಯಾರಾದ್ರೂ ಅದೇ ಆರು ಗಂಟೆಯಿಂದ ಏಳು ಗಂಟೆಗೆ ಕ್ಲಾಸ್ ಇರ್ತದಲ್ಲ, ಅದು ಮೇಜರ್ ಆಗಿ ಇರೋದೇ ಬೇರೆ ಹೊಸ ಹೊಸ ಮಾಸ್ಟರ್ಸ್ಗೆ ಟ್ರೈ ಮಾಡ್ಲಿಕ್ಕೆ. ಆ ಯಾರಾದ್ರೂ ಸಜ್ಜನ ಸಾಂಗತ್ಯ ಸ್ವಾಧ್ಯಾಯ ಮಾಡೋರು, ಅನುಭವ ಹಂಚಿಕೆ ಮಾಡೋರು, ಅಲ್ಲಿ ಮುಕ್ತ ಅವಕಾಶ ಇರ್ತದೆ ಅವರೆಲ್ಲ.
ಖಂಡಿತ ನಾನ್ ಕೂಡ ಮಾಡ್ತೀನಿ.
ಹಾ, ಹಾಗೆ
ಹಾ ಹಾ
ಹಾಗೆ ಎಲ್ಲರೂ ಒಂದೊಂದ್ ದಿವಸ ಮಾಡ್ತಾ ಹೋಗಿ. ಅವಾಗ ನಿಮ್ಮಲ್ಲಿ ಆ ಇಲ್ಲಿ ಎಷ್ಟೋ ಜನ ನಾವು ಮೊದ್ಲಿಂದಲೂ ಅಷ್ಟೇ ಈ ಒಂದು ಟೈಮು ಕೂಡ ಮಾಡದೇ ಇರೋರಿಗೆಲ್ಲ ನಾವು ಇದು ಮಾಡಿಸಿ ಅವಕಾಶ ಕೊಟ್ಟು ಈಗ ನೋಡಿ ಆರಾಮ್ಸೆ ಮಾಡ್ಕೊಂಡು ಹೋಗ್ತೇವೆ. ನೀವು ಎಷ್ಟರ ಕ್ಲಾಸ್ ಕೊಡ್ರಿ ಆರಾಮ್ ಮಾಡ್ತಾರೆ. ಒಂದು ಎರಡು ಮೂರು ಕ್ಲಾಸ್ ಆಗೋವರೆಗೆ ಸ್ವಲ್ಪ ಭಯ ಭಯ ವಾತಾವರಣ ಆಗ್ತದೆ.
ಹೌದು ಹೌದು ಹೌದು.
ಅಲ್ಲೆಲ್ಲ ತನ್ನಷ್ಟು ತಾನೇ ಅದು ಸರಿ ಹೋಗ್ಬಿಡುತ್ತೆ. ಹ್ಮ್ ನೀವು ಫಸ್ಟ್ ಹೋಗ್ಲಿ, ನಾನು ನಾವು ಕ್ಲಾಸ್ ಕೊಡ್ಬೇಕನ್ನೋ ಇದಕ್ಕಾದ್ರೂ ಓದ ಓದೋದನ್ನ ಸ್ಟಾರ್ಟ್ ಮಾಡಿ.
ಖಂಡಿತ ಸರ್. ಹೌದು.
ಹ್ಮ್ ಏ ಮೇಜರ್ ಆಗಿ ಎರಡು ಬುಕ್ಸ್ ತರಿಸ್ಕೊಳ್ಳಿ, ತುಳಸಿದಳ ಒಂದು ಎರಡು. ಆಮೇಲೆ
ಎಲ್ಲ ಇದೆ ಸರ್, ನಾನು ಸ್ಟಾರ್ಟ್ ಮಾಡ್ತೇನೆ ಬೇಕಾದ್ರೆ. ಆ, ಪತ್ರೀಜಿ ಜ್ಞಾನ ಆ, ಕೊಡೋಣ ಯಾವ್ದ್ರಲ್ಲಾರು ಒಂದ್ ಮುಖಾಂತರ ಒಂದ್ ಬುಕ್ ಪೂರ್ತಿ ಸ್ವಾಧ್ಯಾಯ ಮಾ- ಹ್ಮ್
ಇದು ನೋಡಿ, ತುಳಸಿದಳ ನಡಿ ಒಬ್ರು ಮಾಡ್ತಾ ಇದ್ದಾರೆ, ಆಮೇಲೆ ಒಬ್ರು ಸೀತಾಯಣ ಮಾಡ್ತಾ ಇದ್ದಾರೆ.
ಹ್ಮ್
ಆ ಈಗ ಮತ್ತೆ ನೀವು ಅವತ್ತಿನ ಏಕಾಗ್ರತೆ ಮೇಲೆ ಮಾಡಿದ್ರಿ. ಹ್ಮ್
ಚೆನ್ನಾಗಿತ್ತು, ಚೆನ್ನಾಗ್ ಬರುತ್ತೆ ಸರ್. ಅದೇ ಮಾಡೋಣ ಅಂದ್ಕೊಂಡೆ ನನ್ನ ಬ- ನೀವ್ ಕೇಳಿದಾಗ. ಅದೇ ಒಂದ್ ಸ್ವಲ್ಪ ಬರ್ತಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ರು ಅವ್ರ ಮಗಳು, ಹಾಗಾಗಿ ಆ ಕಡೆ ಇರ್ಲೇಬೇಕಾಗಿತ್ತು ನಾನು.
ಅಲ್ಲಿ ನಮ್ಮ
ಹಾಗಾಗಿ ಕೊಡೋಣ ನೆಕ್ಸ್ಟ್. ಹ್ಮ್
ನಮ್ಮ ಪ್ರವೀಣ್ ಮಾಸ್ಟರ್ ತೋರ್ಸ್ ತೋರಿಸಿದಾರೆ ನೋಡ್ರಿ ತುಳಸಿದಳ ಓದಿ, ಒಳ್ಳೆ ನಾಲೆಡ್ಜ್ ಇರುತ್ತೆ.
ಹೌದು.
ನೀವು ಪತ್ರೀಜಿ ಪತ್ರೀಜಿ ಅವ್ರ ಜೊತೆಗೆ ಕನೆಕ್ಟ್ ಆಗಬೇಕು ಅನ್ನೋರು ಯಾರಾದ್ರು ಇದ್ರೆ ತುಳಸಿದಳ ಓದಿ.
ಇಲ್ಲಿ ತುಳಸಿ ದಳ ಒಂದು ಮತ್ತೆ ಎರಡು ಎಲ್ಲ ಇದೆ.
ಹ್ಮ್. ಹ್ಮ್. ಆಮೇಲೆ ಅದು ಅದು ಹೇಳ್ತಾರೆ, ನಾವು ಯಾಕೆ ಪುಸ್ತಕಗಳನ್ನ ಓದ್ಬೇಕು, ಬರೀ ಸಜ್ಜನ ಸಾಂಗತ್ಯ ಕೇಳಿದ್ರೇನೆ ಬರ್ತದಲ್ಲ, ಯೂಟ್ಯೂಬ್ ಅಲ್ಲಿ ಹಾಕೊಂಡ್ರೆ ಎಷ್ಟೊಂದು ಬರುತ್ತಲ್ಲ.
ಹ್ಮ್
ಹಾ, ಯೂಟ್ಯೂಬ್ ಅಲ್ಲಿ ಹಾಕೊಂಡ್ರು ಕೂಡ ಎಷ್ಟೊಂದು ಜ್ಞಾನ ಸಿಗ್ತದೆ ಅಲ್ವಾ?
ಹೌದು.
ಆದ್ರೂ ಯಾಕೆ ಓದ್ಬೇಕು ಅಂತ ಹೇಳ್ತಾರೆ ಅಂದ್ರೆ, ಓದುವಾಗ ಆ ಒಂದು ಪುಸ್ತಕದಲ್ಲಿ ಆ ಯಾ ಯಾವ್ಯಾವ ಪಾತ್ರಗಳು ಬರ್ತದೆ, ಆ ಪಾತ್ರಗಳ ಜೊತೆಗೆ ನಾವು ಕನೆಕ್ಟ್ ಆಗ್ತೀವಿ. ರಾಮಾಯಣ ಅಂತಂದ್ರೆ ರಾಮಾಯಣದಲ್ಲಿ ಪ್ರತಿಯೊಂದು ಪಾತ್ರವೂ ನಮಗೆ ಕನೆಕ್ಟ್ ಆಗ್ತದೆ. ಆ ಪತ್ರಿಜಿ.
ಇದು ನಾನು ಸ್ಟಾರ್ಟ್ ಮಾಡ್ತೀನಿ ಸರ್, ಬೇಕಾದ್ರೆ ಒಂದ್ ದಿನ ಇಟ್ಕೊಳ್ಳಿ. ಆ ಒಂದ್ ದಿನದಲ್ಲಿ ನಾನು ಆತ್ಮಯನ ಬುಕ್ಸ್ ಇದು ತುಂಬಾ ಚೆನ್ನಾಗಿದೆ, ಕೊಡೋಣ. ಓಕೆ, ಪತ್ರೀಜಿ ಅವರು.
ಓಕೆ ಮೇಡಮ್, ಓಕೆ. ಹಾಗೆ ಈ ಆಮೇಲೆ ನಾವು ಯಾವ ಆಥರ್ ಬರೆದಿರ್ತಾರೆ ಅವ್ರ ಜೊತೆಗೆ ನಾವು ಕನೆಕ್ಟ್ ಆಗ್ತೀವಿ.
ನಾನು ಹೌದು ಹೌದು.
ಆ ಉದ್ದೇಶಕ್ಕೋಸ್ಕರ ಓದಬೇಕು ಪುಸ್ತಕಗಳನ್ನ ಅಂತ ಹೇಳೋದು.
ಪತ್ರೀಜಿ ಅವ್ರಿಗೆ.
ಹ್ಮ್ ಹಂಗೆ ಓದಿ ಒಳ್ಳೊಳ್ಳೆ ಪುಸ್ತಕಗಳಿವೆ.
ಹೌದು.
ಯಾವ್ದೋ ಯೋಗ
ಏ, ತುಂಬಾ ಇದೆ ಸರ್, ನಾನು ಒಳ್ಳೊಳ್ಳೆ ಬುಕ್ಸ್ ಮಾಡಿಕೊಂಡಿದ್ದೀನಿ ನಾನು ಕೂಡ.
ಕೆಲವು ಕೆಲವು ಪುಸ್ತಕಗಳಂತೂ ಓದಲೇಬೇಕು. ಯಾವುದು ಸಿಂಪಲ್ ಕನ್ನಡದಲ್ಲಿ ಇರ್ತದೆ, ಏನು ಯಾವ್ದು ಸಂಸ್ಕೃತ ಈ ತರದ್ದು ಏನಿರಲ್ಲ.
ಖಂಡ್-
ದಿನಕ್ಕೆ ಒಂದೊಂದೇ ಚಾಪ್ಟರ್ ಓದಿ ಸಾಕು.
ಖಂಡಿತ ಸರ್, ಕೊಡೋಣ.
ಹಾ
ತುಂಬಾ ಚೆನ್ನಾಗಿದೆ, ಬರ್ತಾ ಇದೆ, ಬರ್ತಾರೆ, ಎಲ್ಲರೂ ಬರ್ತಾರೆ. ಒಳ್ಳೊಳ್ಳೆ ಬುಕ್ಸ್ಗಳು ಇಟ್ಕೊಂಡು ಕೊಡೋಣ, ಸ್ವಾಧ್ಯಾಯ ಮಾಡೋಣ. ಮತ್ತೆ ಅದು ನಾವು ಒಂದು ವೇದಿಕೆ ಹಾಡಿನ ಮುಖಾಂತರ ಒಂದಿನ ಮಾಡ್ಕೊಳ್ಳೋಣ.
ಆಯ್ತು, ನೀವು ಯಾವತ್ತು ಹಾಡು ಹೇಳ್ತೀರ ಅವತ್ತೇ.
ಸಂಜೆ ಟೈಮು ಈಗ ಒಂದು ಒಂದು ಸ್ವಾಧ್ಯಾಯದ ಜೊತೆಗೆ ಅದನ್ನು ಕೂಡ ಮಾಡೋಣ.
Okay, very good.
hmm Thank you.
Okay masters. ಆಮೇಲೆ ಎಲ್ಲರೂ ಯಾರಾದರೂ ಹೊಸಬ್ರು ಜಾಯ್ನ್ ಆಗಿದ್ರೆ ಆರಾಮ್ಸೆ ಎಲ್ಲರೂ ಚೇರಲ್ಲಿ ಕೂತ್ಕೊಳ್ಳಿ. ಆ ಚೇರಲ್ಲಿ ಕೂತ್ಕೊಂಡು ಯೋಗ ನಿದ್ರೆ ಪ್ರಾಕ್ಟೀಸ್ ಮಾಡಿ. ತುಂಬಾ ಜನ ನಿದ್ದೆ ಮಾಡ್ತಾರೆ. ಹ್ಮ್? ನಿದ್ದೆ ಮಾಡಿದ್ರೆ ನೋ ಪ್ರಾಬ್ಲಮ್, ಮಲಗೋದಕ್ಕಿಂತ ಬೆಟರ್ ನಿದ್ರೆ. ಹಾಗೆ ಮೊದಲು ನಾವು ಮೊದಲೇ ಅವತ್ತೇ ಹೇಳಿದ್ದೀನಿ, ಈ ಒಂದು ಇದರಲ್ಲಿ ಸ್ಟೇಜ್ ಫಸ್ಟ್ ಸ್ಟೇಜ್ ಯಾವುದು? ಯೋಗ ನಿದ್ರಾ ಸ್ಥಿತಿ. ನಾವು ಬೆಳಗ್ಗೆವರೆಗೂ ಕೂರ್ತಾ ಇದೀವಿ ಅಂತಂದ್ರೆ ಅದಕ್ಕೆ ನಾವು ಅಪ್ರಿಶಿಯೇಟ್ ಮಾಡ್ಕೋಬೇಕು. ಅವೇರ್ನೆಸ್ ಇರೋದು ಬಿಡೋದು, ಅವೇರ್ನೆಸ್ ಇರೋದು ಸೆಕೆಂಡ್ ಲೆವೆಲ್. ಯಾವಾಗ್ಲೂ ಅವೇರ್ನೆಸ್ ಇರ್ಬೇಕಂತಿಲ್ಲ, ಆಯ್ತಾ? ಅದನ್ನ ಸಾಧಿಸ್ಬೇಕು ಫಸ್ಟ್. ಫಸ್ಟ್ ಯೋಗ ನಿದ್ರಾ ಸ್ಥಿತಿಯನ್ನ ನಾವು ಬೀಟ್ ಮಾಡ್ಬೇಕು.
ಆ, ಆಮೇಲೆ ನಮ್ಮ ಆತ್ಮಕ್ಕೆ ದೇಹಕ್ಕೆ ಯಾವ್ದ್ರ ಅವಶ್ಯಕತೆ ಇದೆ ಇರ್ತದೋ ಅದು ನಡೀತಾ ಇರುತ್ತೆ. ನೀವು ಎಷ್ಟೇ ಕಂಟ್ರೋಲ್ ಮಾಡಿ ಕಂಟ್ರೋಲ್ ಮಾಡ್ಲಿಕ್ಕೆ ಹೋದ್ರೆ ದೇಹ ಹಾಳಾಗ್ತದೆ. ನಿದ್ದೆಯನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ಒಂದ್ ವೇಳೆ ನಿದ್ದೆ ಯೋಗ ನಿದ್ರೆ ಮಾಡೋದು, ಎಚ್ಚರ ಆದಾಗ ಅವೇರ್ನೆಸ್ ಅಲ್ಲಿ ಮತ್ತೆ ಧ್ಯಾನ ಸ್ಟಾರ್ಟ್ ಮಾಡಬೇಕು.
ಹ್ಮ್ ಖಂಡಿತ.
ಹಾಗೆ ಹಾ ಹಾಗೆ ತಗೊಂಡು ಹೋಗ್ಬೇಕು.
ಹೌದು.
ಆಯ್ತು.
ರತ್ನಮ್ಮ ಅವ್ರು ಮಾತಾಡ್ಬೇಕು ಅಂತ ಇದ್ರು ನಿಮ್ ಜೊತೆಗ್ ನೋಡಿ ಇದಾರ ಲೈನ್.
ಅವರು ಅವರಿಲ್ಲ, ಜಾಯಿನ್ ಆಗಿಲ್ಲ.
ಹಾ ಹಾ
ಹ್ಮ್ ಹ್ಮ್.
ಓಕೆ, ನಾಳೆ ಮಾತಾಡಿಸ್ತೇನೆ. ಸಂಜೆ ಆಗಿದ್ರಲ್ವಾ ಆರು ಗಂಟೆಲಿ?
ಆಯ್ತು.
ಆರು ಗಂಟೆಲಿ ಇದ್ರು.
ಹ್ಮ್ ಹಾಗೆ ಆಮೇಲೆ ಆಯ್ತು, ಇನ್ನು ಮುಂದೆ ಬೇರೆ ಬೇರೆ ಮೆಡಿಟೇಷನ್ ಮತ್ತೆ ಪುನಃ ಅದು ಸ್ವಲ್ಪ ಕಾಪಿರೈಟ್, ನಾವು ಲೈವ್ ಕೊಡ್ತಾ ಇದೀವಲ್ಲ ಯೂಟ್ಯೂಬಲ್ಲಿ, ಸ್ವಲ್ಪ ಕಾಪಿರೈಟ್ ಇಶ್ಯೂಸ್ ಇತ್ತು. ಹಾಗಾಗಿ ಈ ಎಲ್ಲ ಇದನ್ನು ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಆಗಿಲ್ಲ. ಇನ್ನು ಮುಂದೆ ಎಲ್ಲ ಬೇರೆ ಬೇರೆ ಮೆಡಿಟೇಷನ್ಸ್ ಎಲ್ಲ ನಾನು ಮತ್ತೆ ಪುನಃ ಇವತ್ತಿಂದ ಸ್ಟಾರ್ಟ್ ಮಾಡೋಣ. ಆಮೇಲೆ ಇನ್ನೊಂದು ಏನಂದ್ರೆ, ನಾಳೆಯಿಂದ ಒಂದು ತಾಮ್ರ ತಾಮ್ರದ ಲೋ ಇದಿರುತ್ತಲ್ವ, ಲೋಟ ಅಥವಾ ಸಣ್ಣ ಗಿಂಡಿ ಅಂತೀವಲ್ಲ, ಹಾ ಸೊ ಅದರಲ್ಲಿ ನೀರಿಟ್ಟುಕೊಂಡು ಕಂಪಲ್ಸರಿ ಎಲ್ಲರೂ ನಾಳೆಯಿಂದ ಆ, ಇಟ್ಕೊಳ್ಳೋಣ ಆಯ್ತಾ? ಧ್ಯಾನ ಶುರು ಮಾಡೋದಕ್ಕಿಂತ ಮುಂಚೆ. ಜೊತೆಗೆ ಬೆಳಿಗ್ಗೆಯವರೆಗೂ ನಮ್ಮ ಜೊತೆಗೆ ಇರ್ಬೇಕು. ಎಲ್ಲ ಧ್ಯಾನ ಆದ್ಮೇಲೆ ನಾವು ಕುಡಿಬೇಕು. ಹಿಂದೆ ಋಷಿಮುನಿಗಳು ಕೈಯಲ್ಲಿ ಒಂದು ಕಮಂಡಲ ಹಿಡ್ಕೊಂಡು, ಇದರಲ್ಲಿ ಕಮಂಡಲ ಹಿಡ್ಕೊಂಡು ಇರ್ತಿದ್ರು ಗೊತ್ತ? ಹಾ, ಆ ನೀರಿಗೆ ಆ ಶಕ್ತಿ ಇರ್ತದೆ. ನಮ್ಮ ಇಡೀ ಆ ಒಂದು ಧ್ಯಾನದಲ್ಲಿ ಬಂದ ಆ ಪಾಸಿಟಿವ್ ಎನರ್ಜಿಯನ್ನ ಅದು ಹಿಡಿದಿಟ್ಟುಕೊಳ್ಳುವ ಶಕ್ತಿ. ಅದರಲ್ಲೂ ತಾಮ್ರ ಯಾಕೆ ಅಂತಂದ್ರೆ ಅದಕ್ಕೆ ಆ ಏನಂತೀವಿ, ಆ ಶಕ್ತಿ ಏನೋ ನ್ಯಾಚರ್ ನೇಚರ್ ನೇಚರಲ್ಲಿ ಅದಕ್ಕೂ ಆ ಶಕ್ತಿ ಇದೆ, ಹಿಡಿದಿಟ್ಟುಕೊಳ್ಳುವ ಶಕ್ತಿ ತಾಮ್ರ. ಹ? ಹಾಗಾಗಿ ಅದಕ್ಕೆ ಆ ಆ ಒಂದು ಶಕ್ತಿ ಇರ್ತದೆ. ಜೊತೆಗೆ ನಮ್ಮ ಇನ್ ಮುಂದೆ ಎಲ್ಲ ನಾವು ಈ ಅಫರ್ಮೇಶನ್ ಇರ್ಬೋದು, ಅಬಾಂಡೆನ್ಸ್ ಅನ್ನೆಲ್ಲ ಮಾಡ್ಸಕ್ ಮಾಡಿಸ್ತಾ ಹೋಗೋಣ. ಜೊತೆಗೆ ನಾವು ಪಾಸಿಟಿವ್ ಇರ್ಬೇಕು ಯಾವಾಗಲೂ. ಹ? ಆಮೇಲೆ ಇದನ್ನೊಂದ್ ರೀತಿ ಒದ್ದಾಡ್ಕೊಂತ ಮಾಡೋದಿಲ್ಲ, ಎಂಜಾಯ್ ಮಾಡ್ತಾ ಮಾಡ್ಬೇಕು. ಇಡೀ ಗುಡ ಏನು ರಾತ್ರಿ ಎಲ್ಲ ಧ್ಯಾನ ಅಂತಂದ್ರೆ ಕಷ್ಟದಿಂದ ಯಪ್ಪಾ ಬೆಳಗ್ಗೆವರೆಗೂ ಕೂರ್ಬೇಕಲ್ಲ, ಹಂಗಲ್ಲ. ಹಬ್ಬ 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 ತರ ಅನುಭವಿಸ್ಬೇಕು ಅದನ್ನ. ಆ, ರಾತ್ರಿ ಆಗೋದ್ನೇ ಹಂಗೆ ಕಾಯ್ತಾ ಇರ್ಬೇಕು. ಆ, ಅದನ್ನೊಂದು ಸಂಭ್ರಮಿಸ್ಬೇಕು, ಅದು ಬಿಟ್ಟು ಒದ್ದಾಡೋದಲ್ಲ ಯಾವುದೂ ಕೂಡ.
ಅಲ್ಲ ಅಲ್ಲ.
ಹಾಗಾಗಿ ಒದ್ದಾಡ್ತಾ ಮಾಡೋದಲ್ಲ, ಸಂಭ್ರಮಿಸ್ತಾ ಮಾಡ್ಬೇಕು ಅದನ್ನ. ಆ, ಹಬ್ಬದ ಹಾಗೆ ಪ್ರತಿ ರಾತ್ರಿ ಶಿವರಾತ್ರಿ ಆಗ್ಬೇಕು. ಶಿವರಾತ್ರಿ ಅಂದ್ರೆ ಏನ್ ಗೊತ್ತು? ರಾತ್ರಿ ಎಲ್ಲ ಯಾರು ಧ್ಯಾನ ಮಾಡ್ತಾರೆ ಅವರಿಗೆ ಪ್ರತಿ ರಾತ್ರಿ ಶಿವರಾತ್ರಿ. ಶಿವ ಶಿವನ ನಿಜವಾದ ಶಿವನ ಪೂಜೆ ಅಂದ್ರೆ ಅದು ಪ್ರತಿ ರಾತ್ರಿ ಶಿವ, ಏನು ಶಿವರಾತ್ರಿ. ಎಷ್ಟು ಜನರಿಗೆ ಶಿವನ ದರ್ಶನ ಆಗಿದೆ ನೋಡೋಣ. ನೀವು ದೇವಸ್ಥಾನಕ್ಕೆ ಹೋಗಿ ಹೋಗಿ ಬಂದಿದ್ದೀರಲ್ಲ, ಎಷ್ಟು ದಿವಸ ಶಿವ ದರ್ಶನ ಕೊಟ್ಟ ನೀವು. ಹ? ಹಾಗೆ
ಅದೇ ಸರ್, ಹೌದು. ಅದು ಇನ್ನೊಂದು ವಚನ ಇದೆ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ. ಯಾವುದೇ ಆದ್ರೂ ಶ್ರದ್ಧೆಯಿಂದ ಮನಸ್ಸಿಂದ ಮಾಡೋದು ಸಿಗ್ತದೆ.
ಹ್ಮ್
ಸುಮ್ನೆ ಅರುಣ್ ಕುಮಾರ್ ಸರ್ ಹೇಳ್ಯಾರ ಬೆಳತನ ಕೂಡ ಅಂದ್ರೆ ಆಗಲ್ಲ ಅದು. ನಾವು ಮನಸ್ಸಿನಾಗ ಮನಸ್ಸಿಂದ ಶ್ರದ್ಧೆಯಿಂದ ಮಾಡಿದ್ರ ಆಗ್ತದ.
ಇದೆ, ಅದು ಸಂಭ್ರಮ ಇರ್ಬೇಕು.
ಹ್ಮ್ ಇಷ್ಟಪಟ್ಟು ಮಾಡ್ಬೇಕು, ಯಾವ್ದೇ ಅಲ್ಲಿ ಇಷ್ಟಪಟ್ಟು ಮಾಡಿದ್ರೆ, ಕಷ್ಟಪಟ್ಟು ಮಾಡಿದ್ರೆ ಪ್ರತಿಫಲ ಸಿಗತ್ತೆ.
ಒಂಬತ್ತು ಗಂಟೆ ಕೆಲವರು ಕೆಲವು ಮಾಸ್ಟರ್ ಕೆಲವು ಮಾಸ್ಟರ್ ಎಷ್ಟು ಉತ್ಸಾಹ ಇರ್ತಾರೆ ಗೊತ್ತಾ? ಒಂಬತ್ತು ಗಂಟೆ ಕಾಯ್ತಿರ್ತಾರೆ.
ಹಾ ಹಾ.
ಹಾಗೆ ಆ ಆ ಉತ್ಸಾಹ ಇರ್ಬೇಕು.
ಹಾ.
ಅದು ಬಿಟ್ಟು ಒದ್ದಾಡಬಾರ್ದು ಮಾಡ್ಲಿಕ್ಕೆ. ಹ್ಮ್ ಆರಾಮ್ಸೆ, ಏನು ಕಳ್ಕೊಳ್ಳೋದು ಏನಿದೆ, ಆ ಏನು ಕಷ್ಟಪಡುವಂಥದ್ದು ಏನಿದೆಯಪ್ಪ? ಒಂದ್ ಸ್ವಲ್ಪ ಕ್ಲೆನ್ಸಿಂಗ್ ಆಗುವಾಗ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ, ಆ, ತುಂಬಾ ಇರಿಟೇಷನ್ ಆಗ್ಬೋದು. ಆ
ಒಂದ್ ಫೋರ್ ಫೈವ್ ಡೇಸ್ ಅಷ್ಟೇ, ಫೋರ್ ಫೈವ್ ಡೇಸ್ ನೀವು ಸೆಟ್ ಆದೊಂದು ಮುಗಿದೋಯ್ತು. ಅಲ್ಲಿ ಆರಾಮಾಗಿ ಮಾಡ್ಬೋದು. ಫೋರ್ ಫೈವ್ ಡೇಸ್ ಅಷ್ಟೇ ನಮ್ಗೆ ಕಷ್ಟ ಆಗುತ್ತೆ ಬಹಳ, ಸ್ವಲ್ಪ ನಿದ್ರೆ ಬರೋದು, ಅದು ಕೈ ಕಾಲು ಜುಮ್ ಹಿಡಿಯೋದು, ಕಾಲು ಉಬ್ಬೋದು, ಈ ತರ ಫೋರ್ ಫೈವ್ ಡೇಸ್ ಕಷ್ಟ ಅನ್ಸುತ್ತೆ. ಅಲ್ಲಿಂದ ನೀವು ಎಂಜಾಯ್ ಮಾಡ್ತೀರಾ ಫುಲ್ಲು, ಆ ತರ ಫುಲ್ ಎನರ್ಜಿ ಜಾಸ್ತಿ ಇರುತ್ತೆ, ಎಲ್ಲಾ ಅನುಭವಗಳಾಗುತ್ತೆ, ಒಳ್ಳೇದು. ಕಷ್ಟಪಟ್ರೆ ಸುಖ ಸಿಗೋದು ಮುಂದೆ.
ಹ್ಮ್ ವೆರಿ ಗುಡ್. ಏನ್ ತಲೆ ಕೆಡ್ಸ್ಕೋಬೇಡ್ರಿ. ಯಾರಿಗೆ ಏನೇನೆಲ್ಲ ಆಸೆ ಇದೆ ಖಂಡಿತ ಇರ್ತದೆ.
ಹ್ಮ್.
ಆ ಯಾರಿಗೆ ಆ <laughs> ನಾನು ಮತ್ತೆ ಇಂಡಿವಿಜುವಲ್ ಆಗಿ ಹೇಳಕ್ ಹೋಗಲ್ಲ ಅದು ಇದು ಅಂತ ಹೇಳಿ. ಏನೇನೆಲ್ಲ ಕನಸುಗಳಿದೆ ಖಂಡಿತ ಎಲ್ಲವನ್ನೂ ಆ ಯೂನಿವರ್ಸ್ ಖಂಡಿತ ನೆರವೇರಿಸ್ತದೆ. ನಾವು ಪಾಸಿಟಿವ್ ಆಗಿರ್ಬೇಕು, ನಮ್ಮಲ್ಲಿ ಆ ಶಕ್ತಿ ಇದೆ ಅನ್ನುವ ನಂಬಿಕೆ ನಮಗೆ ಬರಬೇಕು ಮೊದಲು. ಎಲ್ಲವನ್ನ ಪಡೆಯುವ ಶಕ್ತಿ, ಎಲ್ಲವನ್ನು ಮಾಡುವ ಶಕ್ತಿ ಆ ದೇವರು ನಮ್ಮೊಳಗೆ ಇದ್ದಾನೆ. ಆಮೇಲೆ ನೀವು ಯೂನಿವರ್ಸ್ ಅಂದ್ರೆ ಎಲ್ಲೋ ಮೂಲೆಯಲ್ಲಿ ಯಾವುದೋ ಲೋಕ ದಾಟಿ ಇದ್ದಾನೆ ಅಂತ ತಿಳ್ಕೊಬೇಡಿ. ದೇವರು ಒಳಗೆ ಇದ್ದಾನೆ, ಒಳಗೆ ದರ್ಶನ ಕೊಡೋದು ಅವನನ್ನ ನಾವು ಜ ಆತ್ಮಾರಾಮ ಒಳಗೆ ಇದ್ದಾನೆ, ಆತ್ಮದ ಜೊತೆಗೆ ಆತ್ಮಾರಾಮ. ಹಾ, ಆತ್ಮ ಅವನನ್ನು ನಾವು ಜಾಗೃತಗೊಳಿಸ್ಬೇಕು. ನಮ್ಗೆ ಕಾಣ್ತಾ ಇಲ್ಲ ಅಷ್ಟೇ. ಹ್ಮ್ ಎಲ್ಲೋ ಇದ್ದಾನೆ ಅಂತ ಹೇಳ್ಬೇಡಿ. ಹಿಂಗ್ ಎದೆಯಲ್ಲಿ ಕೈ ಇಟ್ಕೊಂಡು ಹೇಳಿದ್ರೆ ದೇವ್ರ ಮೇಲೆ ಕೈ ಇಟ್ಟು ಹೇಳಿದಾಗೆ, ಪ್ರತಿಜ್ಞೆ ಮಾಡಿದಾಗೆ. ಹಾ,
ಅರಿ ಅರಿವೇ ಅರಿವೇ ಗುರು, ಶ್ವಾಸವೇ ಶಿವ.
ಅಷ್ಟೇ.
ನಮ್ಮ ಒಳಗಿದ್ದಾನೆ ದೇವರು, ನಾವು ಅರಿಬೇಕಷ್ಟೇ. ಇನ್ನೊಂದು ಏನಂದ್ರೆ, ಈಗ ನಾವು ಧ್ಯಾನಕ್ ಕುಂತ್ರೆ ಆ ನಮ್ಮ ಬೇರೆ ಬೇರೆ ವಿಚಾರಗಳು ಬರ್ತವೆ, ಹೆಂಗ್ ಮಾಡ್ಬೇಕು? ಶ್ವಾಸದ ಮೇಲೆ ಧ್ಯಾಸ ಇಟ್ಟು ಶೀಲ್ ಮೂರ್ತಿ ಮೂರ್ತಿ ತರ ಏನ್ ಸ್ಟ್ಯಾಚು ಸ್ಟ್ಯಾಚು ತರ ಕೂತು ವಿಚಾರಗಳು ಜಾಸ್ತಿ ಬಂದ್ರೆ ಸ್ಮೈಲ್ ಮಾಡ್ಬೇಕು, ಸಂತೋಷವಾಗಿ ಖುಷಿ ಪಡ್ಬೇಕು ಜಾಸ್ತಿ. ಅವಾಗ ನಿಮ್ಗೆ ಕಾಸ್ಮಿಕ್ ಎನರ್ಜಿ ಬರುತ್ತೆ. ಅವಾಗ ಬಂದಾಗ ನಿಮ್ಗೆ ಕೈ ಕಾಲು ಜುಮ್ಮಿಡೋದಾಗ್ಲಿ, ಎನರ್ಜಿ ಒಳಗೆ ಹಿಂಗೆ ಬರ್ತಾ ಇದ್ದಂಗೆ ಏನಾಗಲ್ಲ. ಅದು ಕಡಿಮೆ ಆದಂಗೆಲ್ಲ ಸೊಂಟ ಪೇನ್, ಬ್ಯಾಕ್ ಪೇನ್ ಆಗೋದು, ಆ ಈ ತರ ಶೋಲ್ಡರ್ ಪೇನ್ ಆಗೋದು, ನೆಕ್ ಪೇನ್ ಆಗೋದು ಆಗುತ್ತೆ. ಕಾಸ್ಮಿಕ್ ಎನರ್ಜಿ ಫ್ಲೋ ಆಗ್ ಜಾಸ್ತಿ ಆಗ್ತಿದ್ದಂಗೆ, ಫುಲ್ ಫ್ಲೋ ಆಗ್ತಿದ್ದಂಗೆ ಏನೋ ಗೊತ್ತೇ ಆಗಲ್ಲ, ನಿರಾಕಾರ ಸ್ಥಿತಿಗೆ ಹೋಗ್ಬಿಡ್ತೀರ ನೀವು. ಆತರ ಸ್ವಲ್ಪ.
ಯಾರಿಗ
ಹ್ಮ್
ಹೇಳಿ ಹೇಳಿ.
Just continue.
ಅದೇ ಜಾಸ್ತಿ ಒಂದು four five day cosmic energy ಜಾಸ್ತಿ ತಗೋತಾ ಇದ್ದಂಗೆ ತಗೋತಾ ಇದ್ದಂಗೆ ಆ ಪೇನ್ ಅನ್ನೋದೇ ಗೊತ್ತಾಗಲ್ಲ. ಕಂಟಿನ್ಯೂ ಒಂದು four four fifteen days twenty days ಆಯ್ತು ಅಂತಂದ್ರೆ ನಿಮ್ಗೆ ಮುಗೀತು. ಆ ಅದು ಕಾಸ್ಮಿಕ್ ಎನರ್ಜಿ ಬಂದಂಗೆಲ್ಲ ಬಂದಂಗೆಲ್ಲ ಕ್ಲೆನ್ಸಿಂಗ್ ಆಗುತ್ತೆ, ನೀವು ನಿರಾಕಾರ ಸ್ಥಿತಿಗೆ ಹೋಗ್ಬಿಡ್ತೀರಾ. ಈ ತರ ಅದು ಒಳಗೆ ಉಕ್ಕಿ ನೋಡ್ಬೇಕ್ರಿ, ಒಳಗೆ ಉಕ್ಕಿ ನೋಡಿದ್ರೆ ಗೊತ್ತಾಗುತ್ತೆ. ಸುಮ್ನೆ ಅನು ಅನುಭವಿಸ್ಬೇಕು, ಅನುಭವಿಸ್ದಾಗೆ ಗೊತ್ತಾಗುತ್ತೆ ಎಲ್ಲ.
ಓಕೆ, ದಿಲೀಪ್ ಜಿ ಮಾತಾಡ್ತೀರಾ?
ಹಾ ಸರ್, ನಮಸ್ತೆ ಸರ್.
ನಮಸ್ತೆ.
ಆ ಈ ಒಂದು ಗುಡಕೇಶ ಅನ್ನೋ ಕಾನ್ಸೆಪ್ಟ್ ನ ನಾನು ಯೂಟ್ಯೂಬ್ ಅಲ್ಲಿ ನೋಡಿ ಸ್ಟಾರ್ಟ್ ಮಾಡಿದ್ದು. ಥರ್ಡ್ ಇಂದ ಸ್ಟಾರ್ಟ್ ಮಾಡಿದ್ನ ಆಕ್ಚುಲಿ, ಈ ಮಂತ್ ಥರ್ಡ್ ಇಂದ ಇವತ್ತವರೆಗೂ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಆ ನನ್ಗೆ ಈ ಅನುಭವಗಳು ಏನು ಅಂತಂದ್ರೆ, ಆ, ನಿಮ್ಮ ವಾಯ್ಸ್ ನನ್ಗೆ ಹೆಂಗ್ ಕನೆಕ್ಟ್ ಮಾಡುತ್ತೆ ಅಂತಂದ್ರೆ, ನಮ್ಮನ್ನ ಫುಲ್ ನೈಟ್ ಎನರ್ಜೈಸ್ ಆಗಿಟ್ಟಿರುತ್ತೆ. ಆ ಇಲ್ಲ, ನಿಮ್ಮ ವಾಯ್ಸ್ ಏನೋ ಒಂದ್ ಐದ್ ನಿಮಿಷ ಮಿಸ್ ಆದ್ರೂನು ಕೂಡ ನಾವ್ ಹಂಗೆ ಆ ಒಂದು ಧ್ಯಾನ ಸ್ಥಿತಿಲೇ ಇರ್ತೀವಿ. ಲೈಕ್ ನಮ್ಗೆ ಬೇರೆ ಎಲ್ಲೂ ಹೋಗ್ತಾ ಇಲ್ಲ ಮೈಂಡ್, ಕಾಯ್ತಾ ಇರ್ತೀವಿ ಇನ್ನು ನೆಕ್ಸ್ಟ್ ಏನ್ ಬರುತ್ತೆ, ನೆಕ್ಸ್ಟ್ ಇನ್ಸ್ಟ್ರಕ್ಷನ್ ಏನ್ ಬರುತ್ತೆ ಅಂತ. ತುಂಬಾ ಹೈಲಿ ಕನೆಕ್ಟೆಡ್ ಇರುತ್ತೆ. ಆಮೇಲೆ ನೀವು ಈ ಗ್ರಾಟಿಟ್ಯೂಡ್ ಹೇಳೋದು ಎಲ್ಲ ಹೇಳ್ಕೊಡ್ತಾ ಇದ್ರಲ್ಲ, ನಾನು ತುಂಬಾ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ನನ್ನ ಎಲ್ಲಾ ಲೈಫ್, ಎಲ್ಲಾ day and day every time ಅಲ್ಲೂ ಎಲ್ಲಾರ್ಗುನು ಅಷ್ಟೇ. ಏನೇ ಒಂದು ನಮಗೆ ಸಿಕ್ಕಿದ್ರು ಕೂಡ ಅದು ಗ್ರಾಟಿಟ್ಯೂಡ್ ಹೇಳ್ಬೇಕು. ಮತ್ತೆ ಇದು ಇನ್ನೊಂದು ಪಾಸಿಟಿವ್ ನಾನು ಕಲ್ತಿದ್ದೇನು ಅಂತಂದ್ರೆ, ನಿಮ್ ಕಡೆಯಿಂದ ಈ ಎಲ್ಲಾ ಮಾಸ್ಟರ್ಸ್ ನಾವು ಯುಟಿಲೈಸ್ ಮಾಡ್ಕೋಬೇಕು. ಆಕ್ಚುಲಿ ಅವ್ರಿಗೆ ನಾವು ಕರಿಬೇಕು, ಅವ್ರ ಧ್ಯಾನ, ಅವ್ರದೊಂದು ಶಕ್ತಿನ ನಾವು ಕೇಳ್ಬೇಕು. ನಾವು ಕೇಳ್ದಲ್ಲಿ ಏನು ಸಿಕ್ಕದಿಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ನನಗೆ ತುಂಬಾನೇ ಇಷ್ಟ ಆಯ್ತು ಆಕ್ಚುಲಿ. ಡೇ ಅಂಡ್ ಡೇ ಆ ನಾವ್ ಅದನ್ನ ತಗೊಂಡು ಅವ್ರ ಕಡೆಯಿಂದ ನಮ್ಮಲ್ಲೇ ನಾವು ಆ ಶಕ್ತಿ ತಗೋಬೇಕು. ಆಮೇಲೆ ಈ ಒಂದು ವಿಶ್ವಶಕ್ತಿನ ನಾವು ಯಾವ ರೀತಿ ಅನುಭವಿಸ್ಬೇಕು ಅನ್ನೋ ನೀವು ಹೇಳೋ ಶೈಲಿ ಇದೆಯಲ್ಲ, ರಿಯಲಿ ನನಗೆ ಆ ಫೀಲ್ ಆಗ್ತಾ ಇದೆ. ಲೈಕ್ ನಮ್ಗೆ ಬಾಡಿಗೆ ಎಂಟರ್ ಆಗ್ತಾ ಇದೆ ಆ ಒಂದು ಶಕ್ತಿ ನಮ್ಗೆ ಫುಲ್ ಮೇ ಸಹಸ್ರಾರದಿಂದ ಪಾದದವರ್ಗುನು ಅದು ನಮ್ಗೆ ಬರ್ತಾ ಇದೆ ಎನರ್ಜಿ. ಆ ಎನರ್ಜಿ ನಮಗೆ ಬರ್ತಾ ಇರೋದ್ರಿಂದಲೇ ನಾವು ಬೆಳಿಗ್ಗೆ ಆರ್ ಗಂಟೆ ಆದ್ರೂನು ನಮಗೆ ನಿದ್ದೆ ಬರೋದಿಲ್ಲ. ಯಾವಾಗ್ಲೂ ಎಚ್ಚರ ಹೇಳ್ತಾ ಇರ್ತಾರೆ, ಎದ್ದೊಳಿ, ಕುತ್ಕೊಳ್ಳಿ, ಆ ಒಂದು ಇನ್ಸ್ಟ್ರಕ್ಷನ್ ಇರುತ್ತಲ್ಲ. ಈ ಒಂದು ಎಕ್ಸಸೈಸು ನಮ್ಗೆ ಫುಲ್ ಬಾಡಿ ಎನರ್ಜೈಸ್ ಆಗಿಟ್ಟಿದೆ. ಎಲ್ಲೂ ನಿದ್ದೆ ಹೋಗಕ್ ಸಾಧ್ಯನೇ ಇಲ್ಲ. ಈ ಗುಡಕೇಶದಲ್ಲಿ ಎಷ್ಟು ಜನ ಏನಂದ್ಕೊಳ್ತಾರೆ ಅಂದ್ರೆ, ಈ ಕಾನ್ಸೆಪ್ಟೇ ಆಗೋದಿಲ್ಲ ಅನ್ನೋ ತರ ಇದೆ. ಯಾಕೆಂದ್ರೆ ಫುಲ್ ನೈಟ್ ಎದ್ದಿರೋದು ಅಂತಂದ್ರೆ ಯಾರಿಗೂ ಅದು ಫೀಲೇ ಆಗೋದಿಲ್ಲ. ನೈಟ್ ಅಲ್ಲಿ ಎದ್ದಿರ್ಬೇಕಾ, ಸಾಧ್ಯನೇ ಇಲ್ಲ ಅನ್ನೋ ಕಾನ್ಸೆಪ್ಟ್ ನ ಸಾಧ್ಯ ಇದೆ, ಎಲ್ರೂ ಮಾಡ್ಬೋದು ಅನ್ನೋದು ಸಿಂಪಲ್ ಆಗಿದೆ, ವೆರಿ ವೆರಿ ಸಿಂಪಲ್. ನಾನು ಎಷ್ಟೋ ಜನಕ್ಕೆ ಕೇಳ್ತಾ ಇದ್ದೀನಿ, ಪದ್ಮ ಮೇಡಮ್ ಹೇಳ್ದಂಗೆ ಈ ಗುಡಾಕೇಶದ ಬಗ್ಗೆ ಹೇಳ್ತಾ ಇರ್ತೀನಿ. ಕೆಲವ್ರ ಫೀಲಿಂಗ್ ಹೆಂಗ್ ಬರುತ್ತೆ ಅಂದ್ರೆ, ನೈಟ್ ಎಲ್ಲ ಎದ್ದಿರಕ್ಕಾಗತ್ತ, ಈ ವಯಸ್ಸಿಗೆ ನಿನ್ಗೇನ್ ಬಂದಿದೆ ಈ ತರ ಹೇಳೋದ್ ಜಾಸ್ತಿ ಆಗೋಗ್ಬಿಟ್ಟಿದ್ದಾರೆ. ಬಟ್ ಅವ್ರನ್ನ ಒಂದ್ಸರಿ ಎಕ್ಸ್ಪೀರಿಯನ್ಸ್ ಮಾಡೋವರ್ಗು, ನಿಮ್ಮ ಒಂದು ಟೀಮ್ ಕರ್ಕೊಂಬಂದು ನಿಮ್ಮ ವಾಯ್ಸ್ ಅವ್ರಿಗೆ ಕೇಳ್ಸೋವರ್ಗುನು ಅವ್ರಿಗೆ ಆ ಒಂದು ವಿಶ್ವಶಕ್ತಿ ಬರೋದಿಲ್ಲ, ಸಿಕ್ಕಿರಲ್ವಲ್ಲ. ಅದನ್ನ ಅನುಭವಿಸಿದ ಮೇಲೆನೆ ಫುಲ್ ನೈಟ್ ಅವ್ರಿಗೆ ಎನರ್ಜಿ ಸಿಗುತ್ತೆ. ಫುಲ್ ನೈಟ್ ನಾವ್ ಮಾಡ್ತೀವಿ, ಫುಲ್ ನೈಟ್ ಅಲ್ಲ, ಇನ್ನು ಡೇನು ಕಂಟಿನ್ಯೂ ಮಾಡಿದ್ರೆ ನಿಮ್ಮ ಒಂದು ಡಿಸ್ಕಷನ್ ಅವಾಗ್ಲೂ ಮಾಡ್ತೀವಿ, ಅಷ್ಟು ಎನರ್ಜಿ ಇರುತ್ತೆ. ಟ್ವೆಂಟಿ ಫೋರ್ ಅವರ್ಸ್ ಮಾಡೋ ಅಷ್ಟು ಎನರ್ಜಿ ಆಗ್ತಾ ಇದೆ. ಸೊ ತುಂಬಾ ಅಂದ್ರೆ ತುಂಬಾನೇ ಎನರ್ಜಿ ಬರ್ತದೆ sir concept. Thank you sir. ನಿಮ್ಮ ಒಂದು ಸೆಷನ್ ನಾನು ಇಷ್ಟವರೆಗೂ ಇಷ್ಟು ಲಾಂಗ್ ಆಗಿ ಒಂದು ಕಂಟಿನ್ಯೂಟಿ ಆಗಿ ನಮ್ಮನ್ನೆಲ್ಲ ಹೋಲ್ಡ್ ಮಾಡಿ ಇಟ್ಕೊಳ್ತಿರಲ್ಲ ಬೆಳಗಿನ ಜಾವವರೆಗೂ, it's great power energy ನಿಮ್ಮಲ್ಲಿದೆ. ನಾವು ನಿಮ್ಮ ನೀವು ಕೃಷ್ಣನ ಒಂದು ಬರೀ ಮಾತು ಹೇಳ್ತಾ ಇಲ್ಲ, ಅದ್ರದ್ದು ಪವರ್ ನಮಗೆ ಟ್ರಾನ್ಸ್ಲೇಟ್ ಮಾಡ್ತಾ ಇದಾರ ರಿಯಲ್ ಆಗಿ ನಾವು ತಗೊಳ್ತಾ ಇದೀವಿ ಆಕ್ಚುಲಿ ಹೇಳ್ಬೇಕು ಅಂದ್ರೆ. ತುಂಬಾ thanks sir.
Okay, very good sir, thank you thank you thank you. Okay masters, ನಾವು ಈಗ ಸಂಕಲ್ಪ ಮಾಡಿ ನೆಕ್ಸ್ಟ್ ಇನ್ನು ಓಪನ್ ಮೆಡಿಟೇಷನ್ ಸ್ಟಾರ್ಟ್ ಮಾಡೋಣ. ಓಕೆ.